ಮಕ್ಳು ಇಲ್ದಿದ್ದವರು ಹತ್ತು ವರ್ಷ ಎಂಟು ವರ್ಷ ಈ ಥರ ನಿಮಗೆ ಮಕ್ಳು ಇಲ್ದಿದ್ದವ್ರು ಇರ್ತೀರ, ಅವರು ಅಮ್ಮನವ್ರ ಸನ್ನಿಧಾನಕ್ಕೆ ಗಂಡ ಹೆಂಡ್ತಿ ಇಬ್ಬರು ಬಂದು ಜೋಡಿ ಕಾಯಿ ತಗೊಂಬಂದು ಪೂಜೆ ಮಾಡಿಸಿ ಒಂದು ಕಾಯಿ ಹೊಡೆದು ಅಮ್ಮನವ್ರು ಪೂಜೆ ಮಾಡಿಕೊಡ್ತೀರಿ. ಇನ್ನೊಂದು ಕಾಯಿ ಮೇಲೆ ನಿಮ್ಮ ಕಾಯಿ ಮೇಲೆ ನೀವೇ ಕುತ್ಕೊಂಡು ಅಮ್ಮ ನಮ್ಗೆ ಈ ಥರ ಸಂತಾನ ಭಾಗ್ಯ ಇಲ್ಲ ತಾಯಿ, ನಿನ್ನ ದಾರಿ ಮಾಡ್ಕೊಡ್ಬೇಕಂತ ಅಮ್ಮನ ಕುತ್ಕೊಂಡು ನೀವು ಕೇಳ್ದಾದ್ಮೇಲೆ ಆ ಅಮ್ಮನು ಎಷ್ಟು ವಾರದಲ್ಲಿ ಎಷ್ಟು ತಿಂಗಳಲ್ಲಿ ಈ ವರ್ಷ ವರ್ಷದಲ್ಲಿ ಆ ಥರ ದಾರಿ ಮಾಡ್ಕೊಡ್ತೀನಿ ಅನ್ನಂಗಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನಂಗಿದ್ರೆ ರೈಟ್ ಸೈಡ್ಗೆ ಅಮ್ಮ ಮೂರು ಸುತ್ತು ಬರ್ತಾಳೆ.
ಗೊತ್ತಿಲ್ಲ, ಒಂಥರ ಮೈಯೆಲ್ಲ ಜುಮ್ ಅಂತು ನನಗೆ. ಸಡನ್ನಾಗಿ ಯಾವಾಗ ರೈಟ್ ಸೈಡ್ ತಿರುಗ್ತು ಅವಾಗ ಒಂದು ಸಮಾಧಾನ ಬಂತು.
ಈ ದೇವರಲ್ಲಿ ತುಂಬ ವೈಬ್ಸ್ ಇದೆ, ಅಂದರೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಸೊ ಬಂದಿದ ತಕ್ಷಣ ನಾವು ಏನಾದರೂ ಪ್ರಾಬ್ಲಮ್ಸ್ ಇದ್ದು ದೇವ್ರ ಹತ್ರ ಕೇಳಿದ್ರೆ ಡೆಫಿನೆಟ್ಲಿ ಅದಾಗತ್ತೆ.
ಓಂ ಶಕ್ತಿ ಓಂ ಶಕ್ತಿ ಬನಶಂಕರಿ ಕಾಟೇರಮ್ಮ ದೇವಾಲಯದಲ್ಲಿ ವಿಶೇಷತೆ ಏನು ಅಂತಂದರೆ, ಅಮ್ಮನವ್ರಿಗೆ ಬಂದು ನೀವೇ ಸ್ವತಃ ಮನೆಯಿಂದ ಕಾಯಿ ಜೋಡಿ ಕಾಯಿ ತಂದು ನಿಮ್ಮ ಕಾಯಿ ಮೇಲೆ ನೀವೇ ಕುತ್ಕೊಂಡು ವಾಗ್ದಾನ ಕೇಳೋದಿರುತ್ತೆ ಅಮ್ಮನವ್ರ ಹತ್ರ. ಇಲ್ಲಿ ಇಲ್ಲಿ ನೀವು ಏನನ್ನ ನೀವು ಕೇಳಿದ್ದು ಆ ಅಮ್ಮ ಅನುಗ್ರಹ ಮಾಡಿಕೊಟ್ಟು ನಿಮಗೆ ಆಗುತ್ತೆ ಅಂತ ಹೇಳಿ ಆ ಅಮ್ಮ ದಾರಿ ಮಾಡಿಕೊಡ್ತಾಳೆ ಅನ್ನಂಗಿದ್ರೆ ಎಡಕ್ಕೆ ಬಲಕ್ಕೆ ಅಂತ ಒಂದು ವಾಗ್ದಾನ ಇರುತ್ತೆ. ಆಗತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡ್ತಾಳೆ, ಆಗಲ್ಲ ಅನ್ನಂಗಿದ್ರೆ ಎಡಗಡೆ ಕೊಡ್ತಾಳೆ.
ಬಳಕೆ.
ಆಗಲ್ಲ ಅಂತಂದ್ರೆ ಏನಂತ ನಿಧಾನ, ನಿಮ್ಗೆ ಆಗೋದೇ ಇಲ್ಲ ಅಂದರೆ ಆ ಅಮ್ಮ ವಾಗ್ದಾನ ಕೊಡಲ್ಲ, ಕಾಯಿ ಹಂಗೆ ಇರುತ್ತೆ, ಹೆಂಗಿರುತ್ತೆ ಹಂಗೆ ಇರುತ್ತೆ. ಬಂದು ಯಾವುದೇ ರೀತಿ ಸಮಸ್ಯೆ ಇದ್ದರೂ ಬಂದು ನೀವು ಕೇಳಿಕೊಂಡು ಆ ಅಮ್ಮನಿಗೆ ಹರಕೆ ಕಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೋದು. ಮಕ್ಳು ಇಲ್ದಿದ್ದವರು ಹತ್ತು ವರ್ಷ ಎಂಟು ವರ್ಷ ಈ ಥರ ನಿಮಗೆ ಮಕ್ಳು ಇಲ್ದಿದ್ದವ್ರು ಇರ್ತೀರ, ಅವರು ಅಮ್ಮನವ್ರ ಸನ್ನಿಧಾನಕ್ಕೆ ಗಂಡ ಹೆಂಡ್ತಿ ಇಬ್ಬರು ಬಂದು ಜೋಡಿ ಕಾಯಿ ತಗೊಂಬಂದು ಪೂಜೆ ಮಾಡಿಸಿ ಒಂದು ಕಾಯಿ ಹೊಡೆದು ಅಮ್ಮನವ್ರು ಪೂಜೆ ಮಾಡಿಕೊಡ್ತೀರಿ. ಇನ್ನೊಂದು ಕಾಯಿ ಮೇಲೆ ನಿಮ್ಮ ಕಾಯಿ ಮೇಲೆ ನೀವೇ ಕುತ್ಕೊಂಡು ಅಮ್ಮ ನಮ್ಗೆ ಈ ಥರ ಸಂತಾನ ಭಾಗ್ಯ ಇಲ್ಲ ತಾಯಿ, ನಿನ್ನ ದಾರಿ ಮಾಡ್ಕೊಡ್ಬೇಕಂತ ಆ ಅಮ್ಮನ ಕುತ್ಕೊಂಡು ನೀವು ಕೇಳ್ದಾದ್ಮೇಲೆ ಆ ಅಮ್ಮನು ಎಷ್ಟು ವಾರದಲ್ಲಿ ಎಷ್ಟು ತಿಂಗಳಲ್ಲಿ ಈ ವರ್ಷ ವರ್ಷದಲ್ಲಿ ಆ ಥರ ದಾರಿ ಮಾಡ್ಕೊಡ್ತೀನಿ ಅನ್ನಂಗಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನಂಗಿದ್ರೆ ರೈಟ್ ಸೈಡ್ಗೆ ಅಮ್ಮ ಮೂರು ಸುತ್ತು ಬರ್ತಾಳೆ.
ನನ್ನ ಹೆಸರು ಮೀನಾಕ್ಷಿ, ನಾವು ಬಾಗ್ಲೂರಿಂದ ಬಂದಿರೋದು. ಮುಂಚೆ ನಮ್ಮಮ್ಮ ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ರು, ಅವರಿಂದ ನಾನು ಇಲ್ಲಿಗೆ ಬಂದೆ. ಇವತ್ತು ಅಮಾವಾಸ್ಯೆ ಬಾ ಹೋಗೋಣ ಅಂತ ಕರೆದ್ರು, ಅದಕ್ಕೆ ಬಂದೆ. ಈಗ ಅಮ್ಮ ಅವ್ರ ಹತ್ರ ನಾನು ಕೇಳ್ಕೊಂಡೆ, ನಂದೊಂದು ವಿಶ್ ಇತ್ತು. ಭಯ ಇತ್ತು ಏನಾಗುತ್ತೆ ಏನೋ, ಬಟ್ ನಂಬಿಕೆ ಒಂದಿತ್ತು. ಮುಂಚೆ ಅಮ್ಮ ಬಂದಿದ್ರಲ್ಲ ಅದಕ್ಕೋಸ್ಕರ. ಅಲ್ಲಿ ಕುತ್ಕೊಂಡ್ಮೇಲೆ ನಂಗೆ ಗೊತ್ತಿಲ್ಲ, ಒಂಥರ ಮೈಯೆಲ್ಲ ಜುಮ್ ಅಂತು ನನಗೆ. ಸಡನ್ನಾಗಿ ಯಾವಾಗ ರೈಟ್ ಸೈಡ್ ತಿರುಗ್ತು ಅವಾಗ ಒಂದು ಸಮಾಧಾನ ಬಂತು. ಸುತ್ತಿದಾದ್ಮೇಲೆ ಸ್ವಲ್ಪ ಜಾಸ್ತಿನೇ ನಂಬಿಕೆ ಬಂತು ದೇವ್ರ ಮೇಲೆ. ಈಗ ಸ್ವಲ್ಪ ಸಮಾಧಾನ ಇದೆ, ನಾನು ಅನ್ಕೊಂಡಿದ್ದಾಗತ್ತೆ ಅಂತ.
ಹೆಂಗ ಹೆಂಗಿದೆ ಅಮ್ಮ ನಿಮ್ಗೆ ಆ ತೆಂಗಿನಕಾಯಿ ಮೇಲೆ ನೀವು ಕುತ್ಕೊಂಡು, ಅಷ್ಟು ಚಿಕ್ಕ ತೆಂಗಿನಕಾಯಿ ಮೇಲೆ ಕುತ್ಕೊಂಡಿದ್ದೆ, ಅದು ಹೆಂಗ್ ತಿರುಗ್ತು, ಅದು ಅನುಭವ ಏನು?
ನನಗೂ ಅದೇ ಡೌಟ್ ಇತ್ತು, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀವಿ ನಾವು ತೆಂಗಿನಕಾಯಿ ಮೇಲೆ ಕುತ್ಕೊಂಡು, ನಾವು ವೆಯ್ಟ್ ಇರ್ತೀವಿ, ಅದಿಷ್ಟೇ ಎಷ್ಟಿದೆ ಗೊತ್ತಿಲ್ಲ. ಅದ್ರ ಮೇಲೆ ಕುತ್ಕೊಂಡ್ಮೇಲೆ ನಂಗೆ ಏನೂ ಅನ್ಸ್ಲೇ ಇಲ್ಲ, ಕಷ್ಟನೂ ಅನ್ಸಿಲ್ಲ. ಅದ್ರ ಮೇಲೆ ಕುತ್ಕೊಂಡ್ಮೇಲೆ ಯಾವಾಗ ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಯಿತು ಒಂಥರ ದೇವ್ರ ಮಹಿಮೆನೆ. ನಾವಾಗ ನಾವೇ ಅಂತೂ ತಿರುಗಿಲ್ಲ, ಅಲ್ಲಿ ದೇವರೇ ತಿರುಗಿಸಿದ್ದು ನಮ್ಮನ್ನ.
ಹ್ಮ್. ಹೆಂಗ ಅನ್ಸ್ತಮ್ಮ, ನಿಮ್ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಅನ್ಸ್ತಾ ಇದೆಯಾ?
ಹೌದು, ತುಂಬಾ ನಂಬಿಕೆ ಇದೆ ಈಗ.
ರೈಟ್ ಸೈಡ್ ಅಮ್ಮ ತಿರ್ಗಿಸಿದ್ಲು ನನ್ನನ್ನು. ಮತ್ತೆ ಒಂಬತ್ತು ವಾರ ಬಂದು ಪೂಜೆ ಮಾಡಿ, ಪೂಜೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಇನ್ನೂ ಚೆನ್ನಾಗಿ ಬೇಡ್ಕೊತೀವಿ ನಾವು ದೇವ್ರ ಹತ್ರ.
ಏನು ಸಮಸ್ಯೆ ಹೊತ್ಕೊಂಡ್ ಬಂದಿದೆ ಅಂತ ಹೇಳ್ಬೋದು?
ಸಮಸ್ಯೆ ಅಂದರೆ ನನ್ನ ಲೈಫ್ ಬಗ್ಗೆ ಒಂದು ಕ್ವೆಶನ್ ಇತ್ತು ದೇವ್ರ ಹತ್ರ, ಅದು ತುಂಬ ಇಂಪಾರ್ಟೆಂಟು, ಅದಕ್ಕೋಸ್ಕರನೇ ಬಂದು ಕುತ್ಕೊಂಡು ಕೇಳಿದೆ ನಾನು ಇವಾಗ.
ಹ್ಮ್. ಹೊಸದಾಗಿ ಬರೋ ಭಕ್ತಾದಿಗಳು ಏನು ಹೇಳಕ್ ಬಯಸ್ತೀರಾ?
ಅವ್ರು ಇಲ್ಲಿ ಬಂದು ಅವ್ರಿಗೆ ಏನು ಕಷ್ಟ ಇದೆ ಅದನ್ನ ದೇವ್ರ ಹತ್ರ ಹೇಳ್ಕೊಂಡು ಒಂದು ಸೊಲ್ಯೂಷನ್ ತೊಗೊಂಡು ಹೋಗ್ಬೋದು.
ಹ್ಮ್.
ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ವೆಯ್ಟ್ ಮಾಡೋದಂತೂ ಬೇಡ. ಅವರು ಇವಾಗಲೇ ಕೇಳ್ಕೊಂಡ್ಬಿಟ್ರೆ ಅವ್ರಿಗೂ ಒಂದು ಸಮಾಧಾನ ಇರುತ್ತೆ, ತುಂಬ ಕಷ್ಟಪಡೋ ಅವಶ್ಯಕತೆನೂ ಇರಲ್ಲ.
ಹ್ಮ್.
ಸೊ ಇವಾಗ ಹಾಂ
ಅಂದ್ರೆ ನೀವು ಕಲ್ ಅದು ತೆಂಗಿನಕಾಯಿ ತೆಗೆಯೋದು ಒಂದು ದೊಡ್ಡ ಪವಾಡ ಅಂತ ಹೇಳ್ತೀರಾ?
ಹೌದು, ಮತ್ತು ನಾನು ತಿರ್ಗಿಲ್ಲಲ್ಲ ಅಲ್ಲಿ, ದೇವ್ರು ನನ್ನ ತಿರ್ಗ್ಸಿದ್ದು, ಅದು ರೈಟ್ ಸೈಡೇ ತಿರ್ಗ್ಸಿದ್ರು, ನಾನು ಹೆಂಗೆ ತಿರ್ಗಕ್ಕಾಗುತ್ತೆ ಆ ಥರ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಸೊ ತುಂಬಾನೇ ನಂಬಿಕೆ ಇದೆ ನನಗಂತೂ.
ಎಲ್ಲಿದ್ದಾರೆ ನಿಮ್ಮ ತಾಯಿ?
ಇಲ್ಲೇ ಇದ್ದಾರೆ.
ಬಾಮ್ಮ ಇಲ್ಲಿಗೆ. ಇವಾಗ ನಿಮ್ಮ
ಮೈ
ರಾಧಾ ಅಂತ ಬಾಗ್ಲೂರಿಂದ ಬರ್ತಾ ಇದ್ದೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದಿದ್ದು. ನನಗೆ ಗೊತ್ತಿದ್ದಿಲ್ಲ ಈಗ ದೇವಸ್ಥಾನ ಇದೆ ಅಂತ ಏನೂ ಗೊತ್ತಿಲ್ಲ. ಬಾಗ್ಲೂರು ಹತ್ರನೇ ಇದೆ, ಬಟ್ ನನಗೆ ಗೊತ್ತಿದ್ದಿಲ್ಲ.
ಹ್ಮ್.
ಏನೋ ಹಿಂಗೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಏನೋ ಸಮಾಧಾನ ಇಲ್ಲದೆ ಆಗಿದೆ, ಹಿಂಗೆ ಬಂದು ಕೇಳಿದೆ ನಾನು ಈ ಥರ. ಆವಾಗ ನಾನು ಇದೇ ಥರ ಕಾಯಿ ಮೇಲೆ ಕೂತಿದ್ದೆ.
ಹ್ಮ್.
ನನಗೆ ಗೊತ್ತಿದ್ದಿಲ್ಲ ಅದು ಏನಾಗುತ್ತೋ ಅಂತ ಗೊತ್ತಿಲ್ಲ. ನನ್ನ ವೆಯ್ಟ್ ಎಲ್ಲ ತಡೆಯುತ್ತಾ, ನಾನು ಬಿದ್ದೋಗುತ್ತಾ ಒಂದೊಂದು ಸ್ವಲ್ಪ ಭಯ ಇತ್ತು. ಆದರೂ ಕೂತ್ಕೊಂಡೆ. ನನಗೆ ಹೆಂಗೆ ತಿರ್ಸಿದೆ ಅಂದರೆ ನನಗೆ ಇವಾಗ ನೆನೆಸ್ಕೊಂಡ್ರೆ ಮೈ ಜುಮ್ಮಂದಿದೆ. ಒಂದು ಕರ್ ತಿರ್ಸಿದ್ದು ತಿರ್ಸಿದ್ದು ಏನು ಬಿದ್ದೋಂಗೆ ತಿರ್ಸಿದ್ದು ನನಗೆ. ಇವಾಗ ನನಗೂ ಬಂದ ಮೇಲೆ ಒಂದು ಸ್ವಲ್ಪ ನೆಮ್ಮದಿನೂ ಐತೆ, ಮನೇಲಿ ಸ್ವಲ್ಪ ಸಮಾಧಾನನೂ ಐತೆ. ಅದಕ್ಕೆ ಇವತ್ತು ಅಮಾವಾಸ್ಯೆ ಅಲ್ವಾ, ಮಗಳನ್ನ ಕರ್ಕೊಂಡ್ಬಂದೆ ಇವತ್ತು. ಸ್ವಲ್ಪ ದೇವ್ರ ಬೇಡ್ಕೊಂಡು.
ಹೇಗೆ ಅನ್ಸ್ತವ ಇವಾಗ ಫಸ್ಟ್ನೇ ವಾರ ಬರೋಕ್ಕೂ ನಾಲ್ಕನೇ ವಾರ ಬರೋಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತು ನಿಮಗೆ?
ಡಿಫ್ರೆಂಟ್ ಅಂದರೆ ಒಂಥರ ಜಾಸ್ತಿ ನಂಬಿಕೆ ಬಂದಿದೆ ದೇವ್ರ ಮೇಲೆ.
ಹ್ಮ್. ನಿಮ್ಮ ಸಮಸ್ಯೆಗಳು ಸ್ವಲ್ಪ ಪರಿಹಾರ ಆಗಿದೆಯಾ?
ಇನ್ನೂ ಬರುತ್ತೆ, ಆಗ್ತಾ ಇದೆ ಇವಾಗ ಆಗುತ್ತೆ.
ಓಕೆ.
ಒಂಬತ್ತು ವಾರ ಹೇಳಿದೆ, ನಂದು ಇನ್ನೂ ಇದೆ. ಫೋರ್ತ್ ಒಂದು ಮೂರು ವಾರ ಆಗಿದೆ, ಇನ್ನೂ ಇದೆ.
ಹ್ಮ್.
ನಡ್ಕೊಂಬರೋಕ್ಕೆ ಮೊಣಕಾಲು ನೋವು, ಪಾಪ ಅವರು ಕುತ್ಕೊಂಡು ತೊಳೆದಾಡ್ಕೊಂಡು ಬರ್ತಾರೆ. ಅಂಥವ್ರಿಗೆಲ್ಲ ನೀವು ತಡೆ ಹೊಡಿತಾ ಇದ್ದೀರಾ. ಏನು ಅದು ತಡೆ ಹೊಡೆಯೋದ್ರಿಂದ ಏನು ವಿಶೇಷ ಬರುತ್ತೆ ಭಕ್ತಾದಿಗಳಿಗೆ? ಏನು ಒಳ್ಳೇದಾಗ್ತಿದೆ ಗುರುಗಳೇ?
ಓಂ ಶಕ್ತಿ ಬನಶಂಕರಿ ಕಾಟೇರಮ್ಮ ಸನ್ನಿಧಾನ ವಿಶೇಷತೆ ಏನು ಅಂತಂದರೆ, ಯಾಕೆ ನಾವು ನಮ್ಮ ಸನ್ನಿಧಾನದಲ್ಲಿ ತಡೆ ಹೊಡಿತೀರಿ ಅಂತಂದರೆ, ಈ ದೇವಸ್ಥಾನದಲ್ಲಿ ಯಾರಿಗನ್ನ ಮೂರು ದಾರಿಯಲ್ಲಿ ದಾಟಾಗಿರೋರು, ಇಲ್ಲ ಎಲ್ಲ ಕೈ ಕೆಲಸ ಆಗಿರೋರು, ಅದು ಇದು ಯಾರನ್ನ ಇದು ಮಾಡಿರೋರು, ಯಾವುದೇ ರೀತಿ ತೊಂದರೆ ಇದ್ರೂ ನಾವಿಲ್ಲಿ ವಿಶೇಷವಾಗಿ ತಡೆ ಹೊಡಿತೀರಿ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ತಡೆ ಹೊಡೆದಾದ್ಮೇಲೆ ಅವ್ರಿಗೆ ನಿಂಬೆಹಣ್ಣಲ್ಲಿ ತಡೆ ಹೊಡಿತೀರಿ, ತೆಂಗಿನಕಾಯಲ್ಲಿ ತಡೆ ಹೊಡಿತೀರಿ, ಯಾವುದೇ ರೀತಿ ತೊಂದರೆ ಆಗದಿರಂಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀರಿ ನಮ್ಮ ದೇವಸ್ಥಾನದಿಂದ. ನಿಮಗೆ ಅನುಕೂಲ ಇಲ್ಲ, ಇದು ನಿಧಾನ ಆಗುತ್ತೆ ಅನ್ನಂಗಿದ್ರೆ ಲೆಫ್ಟ್ ಸೈಡ್ಗೆ ಮೂರು ಸುತ್ತು ಬರ್ತಾಳೆ. ನೀವು ಅವಾಗ ಅಮ್ಮ ವಾಗ್ದಾನ ಕೊಟ್ಟಾದ್ಮೇಲೆ ಅಮ್ಮನವ್ರದ್ದು ಅನ್ನೋದು ಇಲ್ಲೊಂದು ಸನ್ನಿಧಾನದ್ದು ಇದು ಕೊಡ್ತೀರಿ, ಅಮ್ಮನವ್ರದ್ದು ಮುಡುಪು.
ಮುಡುಪು.
ಈ ಮುಡುಪನ್ನ ನೀವು ಎತ್ಕೊಂಡೋಗಿ ಬೇವಿನ ಮರ ಬನ್ನಿ ಮರ ಇರುತ್ತೆ, ಈ ಮರಕ್ಕೆ ಒಂಬತ್ತು ರೌಂಡ್ ಗಂಡ ಹೆಂಡತಿ ಇಬ್ಬರು ಜೊತೆಯಲ್ಲಿ ನಿಂತ್ಕೊಂಡು ಒಂಬತ್ತು ರೌಂಡ್ ಹಾಕಿ ಆ ಅಮ್ಮನಿಗೆ ಬಂದು ಹರಕೆ ಕಟ್ಕೊಂಡು, ಅಮ್ಮ ನಮಗೆ ಮಕ್ಕಳಾದ್ಮೇಲೆ ನಾವು ಬಂದು ನಿಮಗೆ ಮೊದಲು ತುಂಬಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ತಾಯಿ ಅಂತ ಕೇಳ್ಕೊಂಡ್ರೆ ಅತಿ ಶೀಘ್ರದಲ್ಲಿ ಅವ್ರಿಗೆ ಮಕ್ಕಳಾಗುತ್ತೆ. ಮದುವೆ ಇಲ್ದಿದ್ದವರು ಬಂದು ಅಮ್ಮ ನನಗೆ ಈ ಥರ ಮೂವತ್ತು ವರ್ಷ, ಮೂವತ್ತೆರಡು ವರ್ಷ, ಮೂವತ್ತೈದು ವರ್ಷ ಮದುವೆ ಆಗಿಲ್ಲ ನಮಗೆ ಅಂತ ಕೇಳ್ಕೊಂಡು ಆ ಅಮ್ಮನಿಗೆ ಆ ಅಮ್ಮಂದು ಮುಡುಪು ಕೊಡ್ತೀರಿ. ಒಂಬತ್ತು ವಾರ ಬಂದು ಮುಡುಪು ಕಟ್ಟಿ ತಿರ್ಗಾ ಅಮ್ಮನಿಗೆ ಅಷ್ಟೊತ್ಕೊಂಬ ಹಾರ ಹಾಕಬೇಕು. ಐವತ್ತೊಂದು ನೂರ ಒಂದು ಹಾರ ಹಾಕಿ ಕೇಳಿಕೊಂಡು, ಅಮ್ಮ ಈ ಥರ ನಮ್ಮ ಕಂಕಣ ಕುಡು ಬರಂಗೆ ದಾರಿ ಮಾಡ್ಕೊಡ್ಬೇಕಂತ ಕೇಳಿಕೊಂಡು ಈ ಮುಡುಪನ್ನ ನೀವು ಬನ್ನಿ ಮರಕ್ಕೆ ಎತ್ಕೊಂಡು ಹೋಗಿ ಹನ್ನೊಂದು ಸುತ್ತ ಹಾಕಿ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ಈ ಅಮ್ಮನಿಗೆ ಸೇವೆ ಮಾಡಿದ್ರೆ ನಿಮಗೆ ಅತಿ ಶೀಘ್ರದಲ್ಲಿ ಕಂಕಣ ಕುಡು ಬರುತ್ತೆ.
ಅಕ್ಕ, ಎಲ್ಲಿಂದ ಬರ್ತಾ ಇದ್ದೀರಕ್ಕ?
ನಾನು ಇಲ್ಲೇ ಮಾರುತಿ ನಗರದಲ್ಲಿರೋದು. ಸೊ ನಾನು ವಾರ ವಾರ ಇಲ್ಲಿಗೆ ಬರ್ತೀನಿ. ಈ ದೇವರಲ್ಲಿ ತುಂಬ ವೈಬ್ಸ್ ಇದೆ, ಅಂದರೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ. ಸೊ ಬಂದಿದ ತಕ್ಷಣ ನಾವು ಏನಾದರೂ ಪ್ರಾಬ್ಲಮ್ಸ್ ಇದ್ದು ದೇವ್ರ ಹತ್ರ ಕೇಳಿದ್ರೆ ಡೆಫಿನೆಟ್ಲಿ ಅದಾಗುತ್ತೆ. ನಾನು ವೀಕ್ಲಿ ಫ್ರೈಡೇಸ್ ಇಲ್ಲ ಟ್ಯೂಸ್ಡೇಸ್ ಮಿಸ್ ಮಾಡದೆ ಬರ್ತಾಯಿದ್ದೀನಿ. So always good positives.
Madam, ಅಮ್ಮನ ನೋಡಿದ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ?
ಅದೇ ಹೇಳಿದ್ನಲ್ಲ ಸರ್, ನೋಡಿದ ತಕ್ಷಣ ದೇವರಲ್ಲಿ ನಾವೇನು ಪ್ರಾಬ್ಲಮ್ ಅಂತ ಬಂದಿರ್ತೀವಿ, ಆಲ್ಮೋಸ್ಟ್ ಸಾಲ್ವ್ ಆಗಿದೆ ಅನ್ನೋ ಒಂದು ಫೀಲ್ ಬರುತ್ತೆ ದೇವ್ರನ್ನ ನೋಡಿದಾಗ.
ಓಕೆ.
ಸೊ ಅದೇ ಹೇಳದ್ನಲ್ಲ, ಎಲ್ಲ ಪಾಸಿಟಿವ್ ಆಗಿದೆ. ಇಲ್ಲಿ ಸರೌಂಡಿಂಗು ಅಷ್ಟೇ, ಇವ್ರು ಮಾಡೋ ಪೂಜೆ, ಆ ಪೂಜೆಯಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಪಾಸಿಟಿವ್ ಆಗಿದ್ದಾರೆ ಇಲ್ಲಿ ಅಂತ. ಸೊ ಇಲ್ಲಿ ಬರೋ ಭಕ್ತಾದಿಗಳಿಗೆ ಆಲ್ಮೋಸ್ಟ್ ಯಾ ಎಲ್ಲರೂ ಬಂದು ಕೇಳೋರಿಗೆ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ.